ಲೋಕೋಪಯೋಗಿ ಇಲಾಖೆ ಸಚಿವರೇ ಇಲ್ಲಿ ಒಮ್ಮೆ ನೋಡಿ, ನಿಮ್ಮದೇ ಇಲಾಖೆ ಪ್ರವಾಸಿ ಮಂದಿರದಲ್ಲಿ ನಡೆಯುತ್ತಿದೆ ಮದ್ಯ ಸೇವನೆ ಪಾರ್ಟಿ. ರಾಯಬಾಗ್ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಭರ್ಜರಿ ಎಣ್ಣೆ ಪಾರ್ಟಿ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ನಡೀತಾ ಇದೆ. ಸರ್ಕಾರಿ ವೈದ್ಯರ ಎಣ್ಣೆ ಪಾರ್ಟಿ ಎತ್ತ ಸಾಕ್ತಿದೆ ಈ ವೈದ್ಯರ ಕಾರ್ಯವೈಖರಿ. ದಿನಕ್ಕೊಂದು ಸುದ್ದಿಯಲ್ಲಿರೋ ರಾಯಬಾಗ್ ಸರ್ಕಾರಿ ಆಸ್ಪತ್ರೆ ರಾಜ್ಯದ ಗಮನ ಸೆಳೆದಿತ್ತು. ಮನಸ್ಸೋ ಇಚ್ಛೆ ಕೆಲಸ ಮಾಡದೆ ಸುದ್ದಿ ಆಗ್ತಿದ್ದ ಸರ್ಕಾರಿ ಆಸ್ಪತ್ರೆ ಇದೀಗ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ವೈದ್ಯರ ಎಣ್ಣೆ ಪಾರ್ಟಿ. ಆರೋಗ್ಯ ಇಲಾಖೆ ಸಚಿವರೇ, ನಿಮ್ಮ ವೈದ್ಯರ ಕೆಲಸ ನೋಡ್ರಿ. ಬಾರ್ ಹಾಗೂ ಮನೆಯಲ್ಲಿ ಕುಡಿಯೋದು ಬಿಟ್ಟು ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಾರೆ ಈ ವೈದ್ಯರು. ಸಂಬಂಧಪಟ್ಟ ಇಲಾಖೆ ಇವ್ರ ಮೇಲೆ ಏನು ಕ್ರಮ ಕೈಗೊಳ್ಳುತ್ತೋ ಅಥವಾ ಸರ್ಕಾರಿ ಪ್ರವಾಸಿ ಮಂದಿರ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತೀರಾ ಎಂಬ ಯಕ್ಷ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ವರದಿ ಆಸ್ಮಾ ಕಮಲ್ ನವರ್.
ಕರ್ದವ್ರು ನಮ್ಗೆ ಈ ಪರಿ ಅಸಹ್ಯ ಮಾಡ್ರಿ, ನಾವ್ರ ಏನು ಮಾಡೋಣ?
ಯಾರು ರೀ ಅವ್ರು?
ಯಾರು ಕರ್ದವ್ರನ್ನ ಕೇಳ್ರಲ್ಲ, ಈಗ ಬರ್ತಾರ ಅವರು.
ಹಾಂ ರೀ, ನೀವು
ಹಂಗಲ್ಲ ಸರ್, ನೀವು ಹಾರಿಕೆ ಉತ್ತರ ಕೊಡಕ್ಕೆ ಹೋಗ್ಬೇಡ್ರಿ.
ಸರ್
ನಿಲ್ಬೇಕಲ್ರಿ.
ಹಾರಿಕೆ ಉತ್ತರ ನಾವು
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲ, ಈಗ ಸರ್ಕಾರ ದವಾಖಾನ್ಯಾಗ ಒಬ್ಬರ ಅಲ್ಲಿ ಡಾಕ್ಟರ್ಗಳು ಕೂಡ ಇರಂಗಿಲ್ಲ.
ಏನಾಯ್ತು ಹೇಳ್ರಿ. ಹಾಂ,
ನೀವು ಬಂದು ಇಲ್ಲಿ ಡ್ರಿಂಕ್ ಮಾಡ್ಕೋತ ಕೂತ್ರೆ ಹೆಂಗ್ ಸರ? ಹಾ, ಅಲ್ಲ, ನಿಮ್ ಪರ್ಸನಲ್ ನೀವು ಮನ್ಯಾಗ ಮಾಡ್ರಿ ಸರ್.
ಈಗ ನೋಡಪ್ಪ, ಈಗ ಒಬ್ರ
ಈ ಸರ್ಕಾರಿ ಕಚೇರಿ
ಆಯ್ತು.
ಪ್ರವಾಸಿ ಮಂದಿರ ಸರ್.
ಸರ್, ಪ್ರವಾಸಿ ಮಂದಿರ ಸರ್ಕಾರಿ ಕಚೇರಿ ಇಲ್ರಿ ಇದು.
ಹಾಂ ಹಾಂ ಈಗ ಈಗ ಅವ್ರನ್ನ ಕರ್ದವ್ರನ್ನ ಕೇಳ್ರ, ನಾವೇನು.
ಯಾರ್ ಅಲ್ಲ, ನೀವು ಬರಾಕ್ ಹೆಂಗ್ರಿ ಸರ್? ನೀವು ಬರಾಕ್ ಹಂಗಾರ ಕರಿತಾರ, ನೀವು ಹೋಗ್ರಿ.
ಕರಿತಾರಂದ್ರೆ ಸರ್ ನಿಮ್ಗೆ ರೂಲ್ಸ್ ಗೊತ್ತದಾರ ಸರ್.
ಆಯ್ತು, ಪ್ರವೀಣ ಅಲ್ಲಿ ಅವ್ರು ಕರ್ದವ್ ಬರಾಕತ್ತಾನ, ಈಗ ಕೇಳ್ರ ಅವ್ರು.
ಒಂದು ಸರ್ಕಾರಿ ಇಲಾಖೆ ಒಳಗೆ ಯಾವ್ದು ಡ್ರಿಂಕ್ಸ್ ಮಾಡ್ತಾರೆ? ಸರ್ಕಾರಿ ಆಗಿದಾಗ ಡ್ರಿಂಕ್ಸ್ ಮಾಡಬಾರ್ದಲ್ಲ.
ಹೋಗ್ಲಿ ಬಿಡಿ ಸರ್, ದೂರ ಬರ್ತಡೇ ಐತೆ ಅಂತ ಬಂದು ಬರ್ರಿ.
ಆಯ್ತು ಸರ್.
ಆ ಸರ್ಕಾರಿ ಆಗಿದಾಗ ಡ್ರಿಂಕ್ಸ್ ಮಾಡಬಾರ್ದಲ್ಲ,
ಅದು ಅದು ಗೊತ್ತೈತಿ, ಬರ್ರಿ.
ಮಾಡಬಾರ್ದು.
ಬಾರ್ ಐತಲ್ರಿ ಸರ್, ಇದು ಗೌರ್ಮೆಂಟ್ I B sir. ಹಾಂ, ಪ್ರವಾಸಿ ಮಂದಿರ ಇದು.
ಒಂದ್ಸಲ ಇದು ಮಾಡಿ ಬರ್ರಿ.
ಹಂಗಲ್ಲ ಸರ್, ಇಲ್ಲಿ ಬಾರ್ ಒಳಗೆ ಮಾಡಿರಿ ಸರ್, ಇಲ್ಲಿ ಯಾಕ್ರಿ ಸರ್? ನಿಲ್ ಸರ್, ಸರ ನಿಲ್ರಲ್ಲ. ಕಾಂಟ್ರಾಕ್ಟ್ ಸರ, ಕಾಂಟ್ರಾಕ್ಟ್ ರೀ.
ಮತ್ತೇನು ಅವ್ರು ಕರ್ದವ್ರು ನಮ್ಗೆ ಈ ಪರಿ ಅಸಹ್ಯ ಮಾಡ್ರಿ, ನಾವ್ರ ಏನು ಮಾಡೋಣ?
ಯಾರು ರೀ ಅವ್ರು?
ಯಾರು ಕರ್ದವ್ರನ್ನ ಕೇಳ್ರಲ್ಲ, ಈಗ ಬರ್ತಾರ ಅವರು.
ಹಾಂ ರೀ, ನೀವು
ಹಂಗಲ್ಲ ಸರ್, ನೀವು ಹಾರಿಕೆ ಉತ್ತರ ಕೊಡಕ್ಕೆ ಹೋಗ್ಬೇಡ್ರಿ.
ಸರ್
ನಿಲ್ಬೇಕಲ್ರಿ.
ಹಾರಿಕೆ ಉತ್ತರ ನಾವು ಏನ್ ಕೇಳ್ತಾವ ಅಷ್ಟೇ
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲ, ಈಗ ಸರ್ಕಾರ ದವಾಖಾನ್ಯಾಗ ಒಬ್ಬರ ಅಲ್ಲಿ ಡಾಕ್ಟರ್ಗಳು ಕೂಡ ಇರಂಗಿಲ್ಲ.
ಏನಾಯ್ತು ಹೇಳ್ರಿ. ಹಾಂ,
ನೀವು ಬಂದು ಇಲ್ಲಿ ಡ್ರಿಂಕ್ ಮಾಡ್ಕೋತ ಕೂತ್ರೆ ಹೆಂಗ್ ಸರ? ಹಾ, ಅಲ್ಲ, ನಿಮ್ ಪರ್ಸನಲ್ ನೀವು ಮನ್ಯಾಗ ಮಾಡ್ರಿ ಸರ್.
ಈಗ ನೋಡಪ್ಪ, ಈಗ ಒಬ್ರ
ಈ ಸರ್ಕಾರಿ ಕಚೇರಿ
ಆಯ್ತು.
ಪ್ರವಾಸಿ ಮಂದಿರ ಸರ್.
ಸರ್, ಪ್ರವಾಸಿ ಮಂದಿರ ಸರ್ಕಾರಿ ಕಚೇರಿ ಇಲ್ರಿ ಇದು.
ಹಾಂ ಹಾಂ ಈಗ ಈಗ ಅವ್ರನ್ನ ಕರ್ದವ್ರನ್ನ ಕೇಳ್ರ, ನಾವೇನು.
ಯಾರ್ ಅಲ್ಲ, ನೀವು ಬರಾಕ್ ಹೆಂಗ್ರಿ ಸರ್? ನೀವು ಬರಾಕ್ ಹಂಗಾರ ಕರಿತಾರ, ನೀವು ಹೋಗ್ರಿ.
ಕರಿತಾರಂದ್ರೆ ಸರ್ ನಿಮ್ಗೆ ರೂಲ್ಸ್ ಗೊತ್ತದಾರ ಸರ್.
ಆಯ್ತು, ಪ್ರವೀಣ ಅಲ್ಲಿ ಅವ್ರು ಕರ್ದವ್ ಬರಾಕತ್ತಾನ, ಈಗ ಕೇಳ್ರ ಅವ್ರು.
ಒಂದು ಸರ್ಕಾರಿ ಇಲಾಖೆ ಒಳಗೆ.